ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಆಹಾರ, ನಿದ್ರೆ ಮತ್ತು ಬ್ರಹ್ಮಚರ್ಯೆ ಇದು ಮೂರುನು ಚೆನ್ನಾಗಿರ್ಬೇಕು ಅಂತ ಆಚಾರ್ಯರು ಹೇಳಿದ್ದಾರೆ. ಇದನ್ನ ಆಯುರ್ವೇದದಲ್ಲಿ ತ್ರಯೋಪಸ್ತಂಭ ಅಂತ ಹೇಳಿದ್ದಾರೆ. ಅಂದ್ರೆ ಈಗ ಒಂದು ಬಿಲ್ಡಿಂಗು ಅದು ಚೆನ್ನಾಗಿ ಸ್ಟ್ಯಾಂಡ್ ಆಗ್ಬೇಕಂದ್ರೆ ಅದಕ್ಕೆ ಪಿಲ್ಲರ್ಸು ಚೆನ್ನಾಗಿರ್ಬೇಕು, ಕಂಬಗಳು ಚೆನ್ನಾಗಿರ್ಬೇಕು. ಸೊ ನಮ್ಮ ಆರೋಗ್ಯ, ದೇಹ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಅದಕ್ಕೆ ಮೂರು ಆಧಾರ ಸ್ತಂಭಗಳು ಅಂದ್ರೆ ಈ ನಿದ್ರೆ, ಆಹಾರ ಮತ್ತು ಬ್ರಹ್ಮಚರ್ಯ. ಇತ್ತೀಚೆಗೆ ಏನಾಗಿದೆ, ನಿದ್ದೆಯ ಡಿಸ್ಟರ್ಬೆನ್ಸು ಎಲ್ಲರಿಗೂ ಹೆಚ್ಚಾಗಿದೆ. ಆ ಅದರಲ್ಲೂ ಎಸ್ಪೆಷಲಿ ರಾತ್ರಿ ನಿದ್ದೆ ಬರಲ್ಲ, ಅಥವಾ ನಿದ್ದೆ ಬಂದ್ರೂ ಈ ಮೊಬೈಲು, ಟಿ ವಿ, ಈ ಗೇಮ್ಸ್ಗಳು ಆಡೋದ್ರಿಂದ ಇದರಿಂದಾಗಿ ಆ ನಿದ್ದೆ ಬರೋ ನಿದ್ದೆ ಕೂಡ ಹೊಟ್ಟೋಗುತ್ತೆ. ಸೊ ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿಲ್ಲ ಅಂದ್ರೆ ಏನಾಗುತ್ತೆ, ಬೆಳಿಗ್ಗೆ ಲವಲವಿಕೆ ಇರಲ್ಲ, ತಲೆ ಸರಿಯಾಗಿ ಓಡಲ್ಲ, ಆಹಾರ ರುಚಿ ಅನ್ಸಲ್ಲ, ಹಸಿವು ಚೆನ್ನಾಗಿರೋದಿಲ್ಲ, ದೇಹ ಎಲ್ಲ ಒಂಥರ ಭಾರ ಆಗೋಗಿರುತ್ತೆ. ಸೊ ಅಲ್ಲಿಂದ ಆರೋಗ್ಯದ ಸಮಸ್ಯೆಗಳು ನಾನಾ ಥರ ಇದರಿಂದಾಗಿ ಶುರುವಾಗುತ್ತೆ. ಹಾಗಾಗಿ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ನಿದ್ರೆ ಚೆನ್ನಾಗಿರ್ಬೇಕು.